Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಮೈಂಡ್ ಬ್ಲೋಯಿಂಗ್ ಆಗಿ ರೆಡಿ ಆಗಿಬಿಟ್ಟಿದ್ದೀನಿ. ಶಿವ ಇಲ್ಲ ಫ್ರೆಂಡ್ಸ್, ಮನೇಲಿ ಕಾಣೆ ಆಗ್ಬಿಟ್ಟೈತೆ. ನಿನ್ನೆ ಸಂಜೆ ಊರಿಗೆ ಹೋಯ್ತು ಫ್ರೆಂಡ್ಸ್, 5-6 ಗಂಟೆ ಅಷ್ಟರಲ್ಲಿ ಹೋಯ್ತು. ಅಕ್ಕಿ ಖಾಲಿ ಆಗಿತ್ತು, ಎತ್ಕೊಬರೋಣ ಅಂತ ಇನ್ನೂ ಬಂದಿಲ್ಲ. ಈಗ ಟೈಮ್ ಬಂದು 8 ಗಂಟೆ ಆಗ್ತಾ ಫ್ರೆಂಡ್ಸ್. ಇಷ್ಟೊತ್ತಿಗೂ ಕಿಚನ್ನು ಮನೆಯೆಲ್ಲ ಕ್ಲೀನ್ ಮಾಡ್ತಿದ್ದೆ. ಈಗ ಶಿವ ಬರ್ತೈತೆ, ಬರೋಷ್ಟ್ರಲ್ಲಿ ಟಿಫನ್ ಮಾಡಿಬಿಟ್ಟು ಟಿಪ್ ಟಾಪಾಗಿ ರೆಡಿ ಆಗಬೇಕು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಶಿವ ಊರಿಗೆ ಹೋಗ್ಬಿಟ್ಟು ಬರ್ಬೇಕಾದ್ರೆ ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ರೆಡಿಯಾಗಿ ಕೂತಿರ್ಬೇಕು. ಏನೋ ಶಿವ ನನಗೆ ಅಲ್ಲಿಂದ ಅವಾರ್ಡ್ಗಳು ಹೊತ್ಕೊ ಬರೋ ಥರ ಫೀಲು ಫ್ರೆಂಡ್ಸ್. ಅದ್ರ ಬಗ್ಗೆ ಕೇರು ತಗೊಳ್ಳಲ್ಲ ಶಿವ, ಅದೇನೋ ಒಂಥರ ಖುಷಿ.
ಇವತ್ತು ಬೆಳಗ್ಗೆ ಬೆಳಗ್ಗೆ ಏನಾದರೂ ವಿಚಿತ್ರವಾಗಿ ವಿಸ್ಮಯವಾಗಿ ಮಾಡ್ಕೊಂಡು ಕುಡಿಬೇಕಲ್ಲ ಅಂತ ಅಂದ್ಬಿಟ್ಟು ಜೀರಿಗೆ ಮತ್ತು ಒಂದು ಸ್ಪೂನ್ ಧನಿಯಾನ ನೀರಲ್ಲಿ ಹಾಕ್ಬಿಟ್ಟು ಈ ಥರ ಕೊತ್ತ ಕೊತ್ತ ಕುದಿಸ್ತಾ ಬಿದ್ದಿದ್ದೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದು ಕುದಿಯೋದನ್ನ ನೋಡಿಕೊಂಡು ಕುತ್ಕೊಳ್ಳೋದ್ಕಿಂತ ಬೇರೆ ಏನೇನು ಕೆಲಸ ಐತೆ ಅದೆಲ್ಲ ಮಾಡ್ತಿದ್ರೆ ನಾನು. ಯಾವ ಕೆಲಸ ಅಂದರೆ ಫ್ರೆಂಡ್ಸ್, ಟಂಟಡ ಒಂದು ರಾಶಿ ಬಟ್ಟೆಗಳು, ಇವುಗಳ ಕ್ಲೀನಿಂಗೇ ಇವತ್ತು ನನ್ನ ದೊಡ್ಡ ತಲೆನೋವಿನ ಕೆಲಸ. ನೀರು ಕುದಿಯೋಷ್ಟರಲ್ಲಿ ಒಂದು ರೌಂಡ್ ಬಟ್ಟೆ ಒಗೆಯಕ್ಕೆ ಹಾಕಿರ್ತೀನಿ ಫ್ರೆಂಡ್ಸ್. ಮನೆ ಕೆಲಸ, ಅಡುಗೆ ಕೆಲಸ ಜೊತೆಗೆ ಬಟ್ಟೆ ಹಾಕ್ಕೊಂಡ್ರೆ ಅದು ಒಗ್ದಂಗೆ ಅನ್ಸಲ್ಲ, ಬೇಗ ಬೇಗ ಕೆಲಸ ಆಗೋಗ್ತಿದೆ. ಅದಕ್ಕೆ
ವಾಷಿಂಗ್ ಮಿಷಿನ್ಗೆ ಮುಕ್ಕಾಲು ಭಾಗದಷ್ಟು ನೀರನ್ನ ಹಾಕ್ಕೊಂಡು ಲಿಕ್ವಿಡ್ ಐತಲ್ಲ ಫ್ರೆಂಡ್ಸ್, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಬಟ್ಟೆಗಳಿಗೆ ಮಾತ್ರ ಲಿಕ್ವಿಡೇ ಬಳಸ್ತಾ ಇದ್ದೀನಿ. ಸೋಪ್ ಪುಡಿ ಬಳಸಿದ್ರೆ ಬಟ್ಟೆ ಬೇಗ ಹಾಳಾಗ್ತೈತೆ ಫ್ರೆಂಡ್ಸ್, ಈ ಥರ ವಾಷಿಂಗ್ ಮಿಷಿನಲ್ಲಿ ಒಗೆದ್ರೆ. ಆದರೆ ಲಿಕ್ವಿಡ್ ಬಳಸಿದ್ರೆ ಬಟ್ಟೆ ಬೇಗ ಹಾಳಾಗಲ್ಲ, ಕೊಳೆ ಹೋಗಲ್ಲ, ಸ್ಮೆಲ್ ಮಾತ್ರ ಘಮ ಘಮ ಅಂತ ಇರ್ತೈತೆ. ಇಷ್ಟೇ ಡಿಫ್ರೆನ್ಸು.
Healthy healthy drink. ನನ್ನ ಫ್ರೆಂಡ್ಸ್ ಏನಾದರೂ ಈ ಥರ ಡ್ರಿಂಕ್ ಮಾಡ್ಕೊಂಡು ಕುಡಿತಾ ಇದ್ದೀನಿ ಹಂಗೆ ಹಿಂಗೆ ಅಂತ ಫೋಟೋಗಳು ಸೆಂಡ್ ಮಾಡಿದ್ರೆ, ಏನು ನಿಮ್ಗೆ ಇರೋದು ಸ್ವಲ್ಪ ಜೀವನ, ಆರಾಮಾಗಿ ಇಷ್ಟ ಬಂದಿದ್ದು ಮಾಡ್ಕೊಂಡು ಕುಡಿದು ತಿಂದಿರ, ಇದೇನಿದು ಕಷಾಯ ಅದು ಇದು ಅಂತೆಲ್ಲ ಹಂಗಿಸ್ತಾ ಇದೆ ಫ್ರೆಂಡ್ಸ್. ಕೊನೆಗೆ ಆ ದೇವರು ನನಗೆ ಇಂಥ ಪರಿಸ್ಥಿತಿ ತಂದ್ಬಿಟ್ಟ. ಆರೋಗ್ಯ ಕಾಪಾಡ್ಕೋಬೇಕು, ಆರೋಗ್ಯ ಕಾಪಾಡ್ಕೋಬೇಕು ಫ್ರೆಂಡ್ಸ್. ವರ್ಣಿಸೋಕ್ಕೂ ಆಗ್ತಾಯಿಲ್ಲ, ವಿಕಾರವಾಗೈತೆ, ಆದರೂ ಕುಡಿತೀನಿ.
ಇದು ಕುಡಿಬೇಕಾದ್ರೆ ಫಸ್ಟ್ ಟೈಮು ವಿಕಾರವಾಗಿ ಅನಿಸಿದ್ರು ಕುಡಿದ್ಮೇಲೆ ಒಂಥರ ಆರಾಮ್ ಫೀಲ್ ಅನಿಸ್ತು ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಆರಾಮಾಗಿ ಕುಡಿಬೋದು. ಧನಿಯಾ ಜೀರಿಗೆ ಕುದಿಸ್ಕೊಂಡು, ಶುಂಠಿ ಕುದಿಸ್ಕೊಂಡು, ಚಕ್ಕೆ ಲವಂಗ ಎಲ್ಲ ಕುದಿಸ್ಕೊಂಡು ಕುಡಿತಾ ಇರಬೇಕು ಫ್ರೆಂಡ್ಸ್. ಈಗ ಕಾಫಿ ಟೀ ಕುಡಿತೀವಲ್ಲ, ಅದರಿಂದ ಏನು ಯೂಸ್ ಇರಲ್ಲ. ಇದರಿಂದ ಒಂದು ಸ್ವಲ್ಪ ಡೈಜೆಷನ್ ಅನ್ನಿಸ್ತೈತೆ, ಸ್ವಲ್ಪ ಆರಾಮ್ ಅನ್ನಿಸ್ತೈತೆ. ಬಿಸಿ ಬಿಸಿ ಕುಡಿಯೋದ್ರಿಂದ ಬೆಚ್ಚ ಬೆಚ್ಚಗಿರ್ತೈತೆ. ಈ ಥರ ತಣ್ಣೀರಲ್ಲಿ ಕೆಲಸ ಮಾಡೋಕ್ಕೆ ಆ ಥರ ಮಾತ್ರ ಫೀಲ್ ಆಯಿತು ನನಗೆ. ಎಲ್ಲ ಕುಡ್ದಿದ್ದಾದ್ಮೇಲೆ ಬಟ್ಟೆಗಳನ್ನೆಲ್ಲ ಹಿಂಡಾಕೊಂಡು ಮತ್ತೆ ಒಂದ್ಸಲ ಒಗೆಯೋಕ್ಕಾಗ್ತಾ ಇದ್ದೀನಿ. ಹುಷಾರಿಲ್ಲದೆ ಇದ್ದಾಗಿಂದ ನಾನು ನೀರೇನು ಮುಟ್ಟಕ್ಕೆ ಹೋಗ್ಲಿಲ್ಲ ಫ್ರೆಂಡ್ಸ್, ಇನ್ನೂ ಕೋಲ್ಡ್ಗೆ ಮಲಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಇಷ್ಟೊಂದು ಸ್ಟಾಕ್ ಇಟ್ಕೊಂಡು ಒಗಿತಾ ಇದ್ದೀನಿ. ನೀವು ಸ್ಟಾಕ್ ಇಟ್ಕೋಬೇಡ್ರಿ ಅಂದರೆ ಅದು ಸ್ಟಾಕ್ ಆಗ್ತಾನೆ ಹೋಗ್ತಿದೆ ಬಟ್ಟೆ.
ಬಟ್ಟೆಗಳೆಲ್ಲ ಒಗ್ದಿದ್ದಾಯ್ತು ಫ್ರೆಂಡ್ಸ್. ಆಚೆ ಬಂದರೆ ವಾತಾವರಣ ಎಷ್ಟು ಪ್ರಶಾಂತವಾಗೈತೆ, ಏನು ಕತೆ. ಮಳೆ ಬರೋ ಥರ ಐತೆ ಫ್ರೆಂಡ್ಸ್ ಆಕಾಶ. ಬರಲಿ ಪರವಾಗಿಲ್ಲ, ಕ್ಲೀನ್ ಆಯ್ತಲ್ಲ ಅಷ್ಟೇ ಸಾಕು ಫ್ರೆಂಡ್ಸ್. ಮತ್ತು ಅದೇ ನಾನು soap, neck black removal soap ಇದು ರಿವ್ಯೂ ಕೇಳಿದ್ರಲ್ಲ ಫ್ರೆಂಡ್ಸ್, ರಿವ್ಯೂ ಏನಂತಾರೆ ಅದು ಹೆಂಗೆ ವರ್ಕ್ ಆಗ್ತೈತೆ ಅಂತ ಅಂದ್ಬಿಟ್ಟು. ಕಾಮಿಡಿ ಏನಂದರೆ ನೆಕ್ಗೆ ನನಗೇನು ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಆ ಸೋಪ್ ಖಾಲಿ ಆಗೋವರೆಗೂ ನೋಡೋಣ. ಈಗೇನು ಸದ್ಯಕ್ಕೆ ಯೂಸ್ ಅನಿಸ್ತಾ ಏನೋ ಯೂಸ್ ಆಗಲಿಲ್ಲ ನನಗೆ, ಆದರೆ ಮುಖ ಫುಲ್ ಚೇಂಜ್ ಆಗ್ತೈತೆ ಫ್ರೆಂಡ್ಸ್.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಫುಲ್ಲು ಸಾಫ್ಟ್ ಆಗಿಬಿಡ್ತು, ಸ್ವಲ್ಪ ವೈಟ್ ಬಂದ್ಬಿಟ್ಟೆ. ನಾನು ನೆಕ್ ಬ್ಲ್ಯಾಕ್ ರಿಮೂವಲ್ಗೆ ಬುಕ್ ಮಾಡಿದೆ ಫ್ರೆಂಡ್ಸ್. ಅದು ಫೇಸ್ ಬ್ರೈಟಿಂಗ್ಗೆ ಮಿಕ್ಸ್ ಆಗಿ ಬಂದ್ಬಿಟ್ಟೈತೆ ಅಂತ ಅನ್ನಿಸ್ತೈತೆ. ಮುಖಕ್ಕೆ ಒಳ್ಳೆ ರಿಸಲ್ಟ್ ಕೊಡ್ತೈತೆ. ಸ್ಮೆಲ್ ಚೆನ್ನಾಗಿಲ್ಲ. ನೋಡೋಣ ಫ್ರೆಂಡ್ಸ್, ಆ ಸೋಪ್ ಖಾಲಿ ಆಗೋವರೆಗೂ ನೋಡೋಣ. ನೆಕ್ಕು ವರ್ಕ್ ಆಗ್ಬೋದೇನೋ ಗೊತ್ತಿಲ್ಲ, ನೋಡೋಣ ಫ್ರೆಂಡ್ಸ್. ವೆಯ್ಟ್ ಫ್ರೆಂಡ್ಸ್, ಆ ಸೋಪ್ ಖಾಲಿ ಆದಮೇಲೆ ಫುಲ್ಲು ಗೊತ್ತಾಗ್ತೈತೆ. ಗಂಡಪ್ಪ ಬಂತು ಫ್ರೆಂಡ್ಸ್, ಗಂಡಪ್ಪ. What a hero entry. ಅವ್ನು ಬೆಳಗ್ಗೆಯಿಂದ ಎಲ್ಲೆಲ್ಲ ಹೋಗ್ತವನೆ. ಏನಪ್ಪ ಗಾಡಿ ಅನ್ಕೊಂಡಿದ್ಯಾ, ಲಗೇಜ್ ಆಟ ಅನ್ಕೊಂಡಿದ್ಯಾ? ಮದುವೆ ಆದ್ಮೇಲೆ ಇದೇ ಪರಿಸ್ಥಿತಿ ಫ್ರೆಂಡ್ಸ್. ಸಂಸಾರ ಸಂಸಾರ. ಎಲ್ಪಂತೂ ಕೇಳಬೇಡ, ನಾನೇ ಸುಸ್ತಾಗಿದ್ದೀನಿ. ವಾರ್ಯೋ ಹೆಂಗಿದ್ಯಾ ವಾರ್ಯೋ? ನುಗ್ಗೆ ಸೊಪ್ಪು, ಸೈಡಲ್ಲಿ ಬಾಳೆಕಾಯಿ, ಏನೇನೋ ತಂದೈತೆ. ಓರಿಯೋ ನಿಮಗೆ ಸಂಬಂಧಪಟ್ಟಿದ್ದೇನೂ ಇಲ್ಲ. ಚಾಟ್ ವೇಟ್, ಏನೇನೋ ತಂದೈತೆ ಫ್ರೆಂಡ್ಸ್. ಇದನ್ನೆಲ್ಲ ಓಪನ್ ಮಾಡಿ ನೋಡಬೇಕು. ಇರೋ, ಏನು ಇಲ್ಲ ನಿಂಗೆ ಸಂಬಂಧಪಟ್ಟಿರೋದು.
ತಕೊಳ
ಅಯ್ಯ ಅಯ್ಯ, ಜಂಪ್ ಮಾಡ್ತಾನೆ. ಬಿಸ್ಕೆಟ್ ತರಿಸ್ತೀನಿ ಇರು, ನೀನೇ ಬಿಚ್ಚಿಕ್ಕು.
ತಕೋ.
ಟಾಮು ಯಾಕೆ ಅಲ್ಲಿ ಊಟ ತಿಂತವನೆ ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್? ಇಲ್ಲೂ ಹಾಕಿಟ್ಟಿದ್ದೀನಿ. ಅವನು ಎಲ್ಲಂದ್ರೆ ಅಲ್ಲಿ ಅವನು ಚೋಟಕ್ಕೆ ಹಾಕಿಟ್ಟಿರೋದನ್ನ ಇವನು ತಿಂತಾನೆ, ಇಲ್ಲಿ ಇವನ್ಗೆ ಹಾಕೋದನ್ನ ಅವ್ನು ತಿಂತಾನೆ. ಉಲ್ಟಾ ಪಲ್ಟಾ. ಇವನಿಗೂ ಏನು ಇಲ್ವಲ್ಲ. ಇರೋ ಒಂದು ನಿಮಿಷ, ನಿಂಗೆ ಬಿಸ್ಕೆಟ್ ತರಿಸ್ತೀನಿ ಇರು. ಬಟ್ಟೆಗಳು ಆಮೇಲೆ ಜಾಲ್ಸೋಣ ಫ್ರೆಂಡ್ಸ್. ಇವಾಗ ಏನೇನು ತಂದೈತೆ ನೋಡೋಣ. ಇದು ಅಕ್ಕಿ ಫ್ರೆಂಡ್ಸ್, ಅಕ್ಕಿ ತರಕ್ಕೆ ಮೇನ್ ಹೋಗಿದ್ದು. ನನ್ನ ಫೇವ್ರೆಟ್ ನುಗ್ಗೆ ಸೊಪ್ಪು.
ಜಾಸ್ತಿ ಕಿತ್ಬಿಟ್ಟ ಅವನಿಗೆ.
ಜಾಸ್ತಿ ಕಿತ್ಕೊಬಂದ್ರೆ ತೊಂದರೆ ಇಲ್ಲ, ಮಾಡೋಣ ತಿನ್ನೋಣ. ಇದ್ರ ಕೆಳಗಡೆ ಏನೋ ಐತಲ್ಲ, ಏನಪ್ಪಿ ಏನೇನೋ ತಂದ್ಬಿಟ್ಟಿದ್ಯಾ?
ಏನು ನಿಂಬೆಹಣ್ಣು?
ಎಲ್ಲಿ ಕತ್ಕೊ ಬಂದೆ, ಏನ್ ಕತೆ, ಎಲ್ಲಿ ಕತೆ ಹೇಳಿವೆಲ್ಲ?
ನಿಂಬೆಹಣ್ಣು ಅವತ್ತಿನ ಅಷ್ಟೇ.
ಏನ್ ಬಟ್ಟೆ ಹಾಸ್ಕೋಬೇಕಲ್ಲ. ನುಗ್ಗೆ ಸೊಪ್ಪು, ಬದನೆಕಾಯಿ, ಮೂರೇ ಮೂರು ಬೆಂಡೆಕಾಯಿ. ಓ ಬೆಂಡೆಕಾಯಿ, ಉದ್ದ ಬೆಂಡೆಕಾಯಿ ಫ್ರೆಂಡ್ಸ್. ನನ್ನ ಲೈಫಲ್ಲಿ ಇಷ್ಟುದ್ದ ಬೆಂಡೆಕಾಯಿ ನಾನು ನೋಡೇ ಇಲ್ಲ. ಇಲ್ಲಿ ಒಂದು ಮೊಳ ಬೆಂಡೆಕಾಯಿ ಐತೆ.
ವಾವ್.
ಇದು ಒಂದರಲ್ಲೇ ಒಬ್ರಿಗೆ ಸಾರು ಮಾಡ್ಬೋದು.
ಗೊಜ್ಜು ಮಾಡು.
ಇದು ಎಳೆದ ಬಲ್ತೈತಾ? ಎಳೆದು ಇಷ್ಟುದ್ದ ಐತೆ ಇರ್ತು ಬರ್ತೈತ ಫ್ರೆಂಡ್ಸ್. ಇದು ನಾಟಿದು ಅನ್ಸ್ತೈತೆ, ನೋಟಿದು ಮನೆ ಹತ್ರ ಬೆಳೆದಿರೋದು ಫ್ರೆಂಡ್ಸ್. ಸೀತಾಫಲ, ಸೀತಾಫಲ ಅಲ್ಲ, ಸೀತಾಫಲ ಹಲ್ವಾ ಇದು. ಅಪ್ಪಚ್ಚಿ ಆಗ್ಬಿಟ್ಟೈತೆ ಒಳಗಡೆನೆ.
ಫುಲ್ ಹಣ್ಣಾಗ್ಬಿಟ್ಟೈತೆ. ಇದು ಆಮೇಲೆ ತಿಂತೀನಿ. ಮೊದಲು ಏನೇನು ತಂದೈತೆ ನೋಡಬೇಕು ಫ್ರೆಂಡ್ಸ್. ಇಲ್ಲಿ ಏನಪ್ಪಿ ಫ್ರೆಂಡ್ಸ್, ಎಲ್ಲರೂ ಬಾಳೆಕಾಯಿ ತಂದ್ರೆ ಯಾವಾಗ ಹಣ್ಣಾಗ್ತೈತೋ ತಿನ್ನೋಣ ಅಂತ ಕಾಯ್ತಾರೆ. ಆದ್ರೆ ಈ ಬಾಳೆಕಾಯಿ ನೋಡಿದ್ಮೇಲೆ ನನ್ನ ಮೈಂಡಲ್ಲಿ ಬರ್ತಾರೋದಂದೆ, ಬೇಗ ಹಣ್ಣಾಗ್ಬಾರ್ದು ದೇವ್ರೇ ಅಂತ.
ನಿಮ್ಮಂತ ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ.
ಯಾಕಂದ್ರೆ ಹಬ್ಬಕ್ಕೆ ಬೇಕಾಗ್ಬೋದಲ್ಲ. ನೋಡೋಣ. ಏಲಕ್ಕಿ ಬಾಳೆಹಣ್ಣು ಫ್ರೆಂಡ್ಸ್, ತುಂಬ ಕಾಸ್ಟ್ಲಿ ಅಲ್ಲ ಹಬ್ಬದ ಟೈಮಲ್ಲಿ. ಇರಲಿ ಪರವಾಗಿಲ್ಲ, ಹಣ್ಣಾದರೆ ತಿನ್ಕೋತೀವಿ, ಇಲ್ಲಾಂದ್ರೆ ಹಬ್ಬಕ್ಕೆ ಇಡ್ತೀವಿ ಅಷ್ಟೇ ಫ್ರೆಂಡ್ಸ್. ಇದಕ್ಕೆ ಮೇಲೆ ನಾನು ಏನು ಮಾಡಲ್ಲ.
ಈಗ ಇದು ಮಾಡಲ್ಲ.
ಅದು ಇದನ್ನ ಮುಚ್ಚಿಟ್ಬಿಟ್ರೆ ಹಣ್ಣಾಗ್ಬಿಡ್ತೈತಪ್ಪ, ಆಚೆನೇ ಇಟ್ಟರೆ ಹಣ್ಣಾಗಲ್ಲ.
ಆಚೆ ಐತಿಯಾ?
ಹಾಂ, ಹಬ್ಬಕ್ಕೆ ಫ್ರೆಂಡ್ಸ್ ಬೂದುಗುಂಬಳಕಾಯಿ ಇವತ್ತಿಂದಾನೇ ಪ್ರಿಪ್ರೇಷನ್ ಮಾಡ್ಕೊಳ್ತೈತೆ ಎಲ್ಲ.
ಮುಖ.
ಎಲ್ಲೋ ಐತೆ ಹಬ್ಬ,
ನಾನು.
ಇನ್ನೂ 15 ದಿನ ಐತೆ ಹಬ್ಬ. ಅಲ್ಲಿವರೆಗೂ ಇದನ್ನ ಹೆಂಗಿಡೋದು, ಎಲ್ಲಿಡೋದು? ಫ್ರಿಜ್ಜಲ್ಲಿ ಇಟ್ಟರೆ ಇರ್ತೈತೆ ಫ್ರೆಂಡ್ಸ್. ಚಿಕ್ಕದ್ ಕಿತ್ಕೊಬರಕ್ಕಾಗಿಲ್ವೇನಪ್ಪಿ? ಊರಲ್ಲಿ ಬೆಳೆಸಿದ್ರಂತೆ ಫ್ರೆಂಡ್ಸ್ ಅವರು. ಕಿತ್ಕೊಂಬಂದೈತೆ ಬೂದುಗುಂಬಳ. ಗಾಡಿಗೆಲ್ಲ ಪೂಜೆ ಮಾಡ್ತೀವಲ್ಲ ಅದಕ್ಕೆ. ಕಿರಳಿಕಾಯಿ, ನಿಂಬೆಕಾಯಿ, ಎಲ್ಲ ಹಸಿರು ತರಕಾರಿಗಳನ್ನೇ, ಒಂದು ಕಲರ್ ಚೇಂಜ್ ಇಲ್ಲ. ಶಿವ ಈ ಸಲ ತಂದಿರೋದು. ಇವಿಷ್ಟು ತರಕಾರಿ ಊರಿಂದ ತಂದೈತೆ ಫ್ರೆಂಡ್ಸ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಕುಂಬಳಕಾಯಿ ಮಾತ್ರ ನನ್ನ ಫೇವ್ರೇಟ್ ಅಲ್ಲ, ಇದೇನು ತಿನ್ನೋಕ್ಕಾಗಲ್ಲ ಫ್ರೆಂಡ್ಸ್. ಗೋಡೆ ಗೋಡೆ ಗಾಡಿ ಗಾಡಿ ಗೋಡೆಯಕ್ಕೆ ಇನ್ನು ಮಿಕ್ಕಿದೆಲ್ಲ ತಿನ್ನೋಕ್ಕೇನೆ. ಓಕೆ ಫ್ರೆಂಡ್ಸ್, ಇವನ್ನೆಲ್ಲ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬಟ್ಟೆ ಚಲ್ಸಕ್ಕೆ ಹೋಗ್ತೀನಿ.
ನಾನು ಇವನ್ನೆಲ್ಲ ಪ್ಯಾಕ್ ಮಾಡೋಷ್ಟರಲ್ಲಿ ನಮ್ಮ subscriber ಬಂದರು. ಸರಿ ಅಂದ್ಬಿಟ್ಟು ಅವ್ರ ಹತ್ರ ಒಂದು ಅರ್ಧ ಅವರ್ ಮಾತಾಡ್ಕೊಂಡಿದ್ದೆ. ಅಷ್ಟರಲ್ಲಿ ಬಟ್ಟೆಗಳೆಲ್ಲ ಜಾಲ್ಸಿದ್ದು, ಮನೆ ಕೆಲಸ ಎಲ್ಲ ಬ್ಯಾಲೆನ್ಸ್ ಇದ್ದಿದ್ದು ನೋಡ್ಬಿಟ್ಟು ಅವರು, ಸರಿ ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ, ನಾನೊಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಅಡುಗೆ ಮಾಡ್ತಿದ್ದಿದ್ದು ಇವತ್ತು ಫ್ರೆಂಡ್ಸ್. ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟು ಬೀಟ್ರೂಟ್ ಪಲ್ಯಕ್ಕೆ ತರಕಾರಿ ಎಲ್ಲ ಕಟ್ ಮಾಡಿಟ್ಟೆ. ಸರಿ ನಾನು ಮಾಡ್ತೀನಿ, ನನಗಿಷ್ಟ ಅಡುಗೆ ಮಾಡೋಕ್ಕೆ ಅಂದ್ರಲ್ಲ, ಸರಿ ನನಗೂ ಒಂದು ಸ್ವಲ್ಪ ಚೇಂಜ್ ಇರ್ತೈತೆ, ನಮ್ಮನೇಲಿ ಬಂದು ಅಡುಗೆ ಮಾಡ್ತಾ ಇದ್ದಿದ್ದೆ ಫಸ್ಟ್ ಟೈಮು subscriber ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದು ನನ್ನ ಪಾಡಿಗೆ ನಾನು ನನ್ನ ಕೆಲಸ ಮಾಡ್ತಿದ್ದೆ. ಎಷ್ಟು ಸೋ ಸ್ವೀಟಲ್ಲ. ಬೇರೆ ಕಡೆಯಿಂದ ಬಂದಿರೋರಲ್ಲ ಫ್ರೆಂಡ್ಸ್, ಇದೇ ಏರಿಯಾನೇ, ಕೆಳಗಡೆ ಬಿದ್ದೀನಿ, ಹಂಗಾಗಿ ಹತ್ರ ಇತ್ತು ಅಂದ್ಬಿಟ್ಟು ಬಂದಿದ್ದಿದ್ದು. ತುಂಬ ಸಪೋರ್ಟ್ ಮಾಡಿದ್ರು. ಬಟ್ಟೆಗಳನ್ನ ಒಂದು ಸಲ ಜಾಲ್ಸ್ಕೊಳ್ಳಲ್ಲ ಫ್ರೆಂಡ್ಸ್, ಎರಡೆರಡು ಸಲ ಜಾಲ್ಸ್ಕೊಳ್ತೀನಿ, ಆಮೇಲೆ ಒಂದೇ ಸಲ ಜಾಲ್ಸ್ಕೊಳ್ತೀನಿ ಅಂತ ಮಾತ್ರ ಅನ್ಕೋಬೇಡ್ರಿ. ಸಿಕ್ಕಾಪಟ್ಟೆ ಬಟ್ಟೆಗಳಿತ್ತು, ಹುಷಾರಿಲ್ದಿರೋ ಕಾರಣ ಇವೆಲ್ಲ ಸ್ಟಾಕ್ ಆಗಿ ಇದ್ದಿದ್ದು. ವಾಷಿಂಗ್ ಮಿಷಿನ್ ಬರೋ ತನಕ ಯಾರಪ್ಪ ಒಗೆಯೋದು ಅಂತ ಅನ್ನಿಸ್ತಾಯಿತ್ತು. ಈಗ ಬಂದಮೇಲೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ಬಿಟ್ಟು ಹಿಂಗೆ ಜಾಲ್ಸಿ ಒಣಗಾಕೋರು ಯಾರಪ್ಪ ಅಂತ ಅನ್ನಿಸ್ತೈತೆ. ನೆಕ್ಸ್ಟ್ ಟೈಮು ಜಾಲ್ಸಿ ಒಣಗಾಕಕ್ಕೂ ಒಂದು ಮಿಷಿನ್ ಬಂದ್ಬಿಡ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಒಣಗಾಕಕ್ಕೆ ಮಾತ್ರ ಸಿಕ್ಕಾಪಟ್ಟೆ ಜಾಗ ಇರ್ತೈತೆ ನಮ್ಮ ಹತ್ರ, ಆದರೆ ಒಣಗಕ್ಕೆ ಬಿಸಿಲು ಮಾತ್ರ ಇರಲ್ಲ. ಒಂದು ವಾರ ಆರಾಮಾಗಿ ಒಣಗಲಿ ಅಂದ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಬಿಟ್ಬಿಡೋದಷ್ಟೇ. ತುಂಬ ದಿನ ಆಗೋಗಿತ್ತು ಈ ಥರ ಕ್ಲೋಸ್ ಆಗಿ ಯಾರ ಹತ್ರ ಆದ್ರೂ ನಾನು ಮಾತಾಡ್ಕೊಂಡು ಈ ಥರ ಟೈಮ್ ಪಾಸ್ ಮಾಡಿದ್ದು. ಅದು ನಮ್ಮ ಮನೆಯಲ್ಲಿ ಯಾರಾದರೂ ಈ ಥರ ಜೊತೆನಲ್ಲಿ ಇದ್ರೆ ಫ್ರೆಂಡ್ಸ್, ಈ ಥರ ಕೆಲಸ ಮಾಡ್ಬೇಕಾರೆ, ಪಾತ್ರೆ ತೊಳಿಬೇಕಾರೆ ಕೆಲಸ ಮಾಡ್ದಂಗೆ ಅನ್ಸಲ್ಲ, ಮಾತಾಡ್ಕೊಂಡು ಬೇಗ ಬೇಗ ಕೆಲಸ ಆಗ್ಬಿಡ್ತೈತೆ. ಹಾಗಾಗಿ ಇವತ್ತು ನನಗೆ ಇಷ್ಟೆಲ್ಲ ಕೆಲಸ ಮಾಡಿದ್ರು ಬೇರೆ ದಿನ ಆಗಿದ್ದೀರೆ ಸುಸ್ತಾಗ್ಬಿಟ್ಟು ಬಿದ್ದೋಗ್ಬಿಡ್ತಿದ್ದೆ.
ಕೆಲಸ ಮಾಡ್ದಂಗೆ ಅನಿಸಿಲ್ಲ, ಆರಾಮಾಗಿ ಖುಷಿಯಾಗಿ ಅವ್ರ ಹತ್ರ ಮಾತಾಡ್ಕೊಂಡು ಮುಗ್ದೋಯ್ತು. ನಾನೆಷ್ಟು ಕ್ಲೋಸಾಗಿ ಎಲ್ಲರ ಹತ್ರ ಇರ್ತೀನೋ ಅವರು ಹಾಗೆ ಇದ್ದರೆ ಬೇಗ ಹೊಂದ್ಕೊಬಿಡ್ತೀನಿ. ಸ್ವಲ್ಪ ಅವ್ರು ಹಂಗೆ ಹಿಂಗಿದ್ರೆ ಸ್ವಲ್ಪ ಕಷ್ಟ ಆಗ್ತೈತೆ.
2,000 years later.
ಯಾರಾದ್ರೂ ಮನೆಗೆ ಅತಿಥಿಗಳು ಗೆಸ್ಟ್ಗಳು ಬಂದ್ರೆ ಎರಡು ಒಂದೇನೆ, ಅತಿಥಿ ಸತ್ಕಾರ ಮಾಡ್ತಾರೆ ಫ್ರೆಂಡ್ಸ್. ಫಾರ್ the change ನಮ್ಮ ಮನೆಗೆ subscriber ಬಂದ್ಬಿಟ್ಟು ಅವರೇ ಚಪಾತಿ ಪಲ್ಯ ಎಲ್ಲ ಮಾಡ್ಕೊಟ್ಬಿಟ್ಟು ಹೋದ್ರು ಫ್ರೆಂಡ್ಸ್. ಈಗ ಅಡುಗೆಗೆ ನಾನು ಮಾಮೂಲಿ ಇನ್ನೊಂದು ಸ್ವಲ್ಪ ಚಪಾತಿ ಹಿಟ್ಟೈತೆ, ಅದೇ ಮಾಡ್ಕೋತೀನಿ. ಜೊತೆಗೆ ಬೀಟ್ರೂಟ್ ಪಲ್ಯ ಮಾಡ್ಕೋತೀನಿ. ಇದು ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಒಂದು ಸ್ವಲ್ಪ ಏನೋ ಒಂದು ಬಂದೈತೆ ಫ್ರೆಂಡ್ಸ್ ನಮಗೆ, ಅದನ್ನು ನಾವು ಓಪನ್ ಮಾಡಿ ನೋಡಬೇಕು. ಮೀಶೋ ಇಂದ ಹೇಳ್ದಲ್ಲ ಫ್ರೆಂಡ್ಸ್, ಸುಮಾರು ಐಟಮ್ಗಳು ನಾನು ಬುಕ್ ಮಾಡ್ಕೊಂಡೆ ಅಂತ ಅಂದ್ಬಿಟ್ಟು ಅದರಲ್ಲಿ ಮತ್ತೆ ಒಂದು ಐಟಮ್ ಬಂದೈತೆ ಫ್ರೆಂಡ್ಸ್, ಯೂಸ್ಫುಲ್ ಐಟಮು. ನೋಡೋಣ ಬನ್ನಿ ಫ್ರೆಂಡ್ಸ್, ಅದು ಹೆಂಗೈತೆ ಏನು ಕತೆ ಅಂತ. ಇಲ್ಲಿ ಫ್ರೆಂಡ್ಸ್ ಟಡನ್ ಟಡನ್ ಟಡ ಇಷ್ಟು ದೊಡ್ಡದು ಬಂದೈತೆ.
ಯಾವ ಇವು ಇವೆಲ್ಲ?
ಶಿವ ಬಗ್ಗೆ ತಲೆ ಕೆಡ್ಸ್ಕೊಳ್ಳಿ ಫ್ರೆಂಡ್ಸ್. ನಮ್ಮ subscriber ಕಡಲೆಕಾಯಿ ತಂದಿದ್ರು, ಹುರ್ದಿರೋ ಕಡಲೆಕಾಯಿ, ಅದನ್ನ ಮೇಯ್ತಾ ಬಿದ್ದೈತೆ. ಶಿವ ಫೇವ್ರೇಟ್ ಫ್ರೆಂಡ್ಸ್, ತಿನ್ಲಿ ತಿನ್ಲಿ. ಇದು ಓಪನ್ ಮಾಡಿದ ತಕ್ಷಣ ನಿಮಗೆ ಒಂದು ಗೆಸ್ ಬರ್ತಾ ಐತೆ ಫ್ರೆಂಡ್ಸ್. ಒಪ್ಪ, ಈ ಪ್ರಾಡಕ್ಟ್ಗೆ ಇದನ್ನ ಯಾಕೆ ಕೊಟ್ರು ಸುಮ್ಮನೆ? ನಾನೇನೋ ಗಟ್ಟಿಯಾಗೈತಲ್ಲ ಬಿಗಿಯಾಗೈತಲ್ಲ ಅನ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡೆ. ಟಡನ್ ಟಡನ್ ಟಡ, ಗೊತ್ತಾಗೈತೆ ಎಲ್ಲರಿಗೂ. ನಾನು ಫ್ರಿಜ್ ಮೇಲೆ ಹಾಕ್ತೀವಲ್ಲ ಫ್ರೆಂಡ್ಸ್ ಕವರು, ಮತ್ತೆ ಡೋರು ಇದು ಹ್ಯಾಂಡ್ಲ್ ಇಟ್ಕೋತೀವಲ್ಲ ಅದ್ರದ್ದು ಒಳಗಡೆ ಇವುಗಳು ಅದೇನೇನೋ ಬಂದೈತೆ ಫ್ರೆಂಡ್ಸ್. ಓಪನ್ ಮಾಡಿ ನೋಡೋಣ, ಹೆಸರು ಗೊತ್ತಿಲ್ಲ, ಅವು ಇವು ಅಂತ ಏನೋ ಹೇಳ್ಕೊಂಡು ಮೇಂಟೈನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಕಲಿಯೋದು ಜಾಸ್ತಿ ಇದೆ. ಇದು ಓಪನ್ ಮಾಡ್ಬಿಟ್ಟು ನೋಡಿ ತೋರಿಸ್ಬಿಟ್ಟು ಕ್ವಾಲಿಟಿ ಹೆಂಗೈತೆ ನೋಡ್ಬಿಟ್ಟು ಆಮೇಲೆ ಇದ್ರ ಪ್ರೈಸ್ ಹೇಳ್ತೀನಿ ಫ್ರೆಂಡ್ಸ್. ಶಾಕ್ ಆಗಿ ಶೇಕ್ ಆಗ್ಬಿಡ್ತೀರ ಇದ್ರ ಪ್ರೈಸ್ ಕೇಳಿದ್ರೆ. ಶಾಕ್ ಆಗೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನಾನು ಗೊತ್ತಲ್ಲ ಫ್ರೆಂಡ್ಸ್, ಕಂಜೂಸು ಇರೋದ್ರಲ್ಲಿ ಇಷ್ಟಿಷ್ಟು ಇಷ್ಟಿಷ್ಟು ದುಡ್ಡಲ್ಲೇ ನಾನು ಮಾಡೋದು ಬುಕ್ಕಿಂಗು ಫ್ರೆಂಡ್ಸ್. ಇದು ಫ್ರಿಜ್ ಡೋರು, ಇದು ಹ್ಯಾಂಡ್ಲಾ ಇಟ್ಕೊಂಡು ಎಳಿತೀವಲ್ಲ ಅದಕ್ಕೆ ಈ ಥರ ಕವರ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಅದು ಗಲೀಜಾಗ್ತಿತ್ತಲ್ಲ ಫ್ರೆಂಡ್ಸ್, ಕೈ ಇದು ಎಣ್ಣೆ ಕೈಲಿ ಅದು ಇದರಲ್ಲಿ ಮುಟ್ತಾ ಇರ್ತೀವಿ ಕಿಚನಲ್ಲಿ, ಈ ಥರ ಕ್ಲೋಸ್ ಮಾಡ್ಬಿಡೋದು ಹಾಕ್ಬಿಟ್ಟು. ಅವಾಗ ಹಿಂಗೆ ಬಿಟ್ಟಿದ್ರೆ ಇದು ಗಲೀಜಾಗ್ತೈತಿ, ಇದನ್ನ ಅವಾಗವಾಗ ಒಗ್ದಾಕೋಬೋದು. ಇದಾಯ್ತಾ ಫ್ರೆಂಡ್ಸ್? ಇಲ್ಲಿ ಫ್ರೆಂಡ್ಸ್ ಫ್ರಿಜ್ ಮೇಲೆ ಹಾಕ್ತೀವಲ್ಲ, ಹಳೇದು ಅರ್ಧೋಗೈತೆ ಫ್ರೆಂಡ್ಸ್, ಆಟೋಮೆಟಿಕ್ ಅದ ಹೆಂಗ್ ಅರ್ಧೋಯ್ತೋ ಏನೋ ಗೊತ್ತಿಲ್ಲ. ಕಲರ್ ಚೆನ್ನಾಗೈತಲ್ಲ. ಮತ್ತೆ ಇಲ್ಲಿ ಜೋಬ್ಗಳು ಐತೆ, ಇಲ್ಲಿ ಫ್ರಿಜ್ ಐಟಮ್ಗಳು ನಾವ್ ಏನಾರ ಇಟ್ಕೋಬೋದು ಫ್ರೆಂಡ್ಸ್. ಒಂದು ಹೊಲಿಗೆ ಹಾಕ್ಸ್ಬಿಟ್ರೆ ಬೆಸ್ಟ್ ಅಪ್ಪಿ. ಹೊಲ್ಸ್ಕೊಟ್ಟಿಯಾ? ಇದೇ ಬಿಚ್ಕೊಳ್ತೈತೆ ಮೇನು ಸ್ಟಿಚಿಂಗ್ಗಳು, ಒಂದು ಹೊಲಿಗೆ ಹಾಕ್ಸ್ಬಿಟ್ರೆ ಬೆಸ್ಟು. ಮತ್ತೆ ಫ್ರೆಂಡ್ಸ್ ನಾವು ಬಾಕ್ಸ್ಗಳೆಲ್ಲ ಇಟ್ಕೋತೀವಲ್ಲ ಫ್ರಿಜ್ ಒಳಗಡೆ, ಸ್ಕ್ರಾಚ್ ಆಗ್ಬಾರ್ದು, ಗ್ಲಾಸ್ ಐಟಮ್ ಅಲ್ಲ, ಅದಕ್ಕೆ ಇದು ಬಂದೈತೆ. ಫಿಶ್ಶು ಸಮುದ್ರ ಬಂದೈತೆ. ನಾನು ಇದೇ ಥರದ್ದು ಬುಕ್ ಮಾಡಿದ್ದೆ ಫ್ರೆಂಡ್ಸ್, ಇದೇ ಥರದ್ದೇ, ಆದರೆ ಬೈ ಮಿಸ್ಟೇಕ್ ಆಗಿ ಇದು ಕೊಟ್ಟವ್ರೆ. ಇದು ಸಹ ಚೆನ್ನಾಗೈತೆ ಫ್ರೆಂಡ್ಸ್ ನೋಡೋಕ್ಕೆ. ಮೀನುಗಳು ಅವು ಇವು ಯಾವತ್ತಾದ್ರೂ ನಾವು ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಫ್ರಿಜ್ ಒಳಗಡೆ ತಲೆ ಹಾಕ್ಬಿಟ್ಟು ಇವುಗಳನ್ನೆಲ್ಲ ನೋಡ್ಬಿಟ್ಟು ತಿನ್ನೋ ಥರ ಫೀಲ್ ಮಾಡ್ಕೋತೀನಿ.
ಏನ್ ತಲೆ ಇದೆ ಅಂತ ಮಾತಾಡ್ತಿರೋ ಇಲ್ಲ ಬೇರೆಯವ್ರ ತಲೆ ಇರಬಾರ್ದು ಅಂತ ಮಾತಾಡ್ತಿರೋ ಅರ್ಥ ಆಗ್ತಿಲ್ಲ.
ಮೂರು ಒಂದೇ ಥರ ಬಂದೈತೆ.
ಇದ್ರ ಮೇಲೆ ಏನು ಇಟ್ಕೊಂಡ್ರು ಸ್ಕ್ರ್ಯಾಚ್ ಆಗಲ್ಲ ಅನ್ನೋ ಥರ. ಮತ್ತು ಫ್ರಿಜ್ಜಿಗೆ ಮಾತ್ರ ಅಲ್ಲ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಐತೆ ಆಲ್ರೆಡಿ ಈ ಥರದ್ದು, ನಾವೆಲ್ಲರ ಇಟ್ಕೋಬೋದು. ಟಿವಿ ಕೆಳಕ್ಕೋ ಟೇಬಲ್ ಮೇಲೋ ಎಲ್ಲಿ ಜಾಗ ಸಿಗ್ತೈತೆ ಅಲ್ಲಿ ಇಟ್ಕೊಂಡ್ರೆ ಬಟ್ಟೆನಲ್ಲಿ ಒರೆಸ್ಕೊಂಡ್ರೆ ಧೂಳು ನೀಟಾಗಿ ಹೋಗ್ತೈತೆ ಫ್ರೆಂಡ್ಸ್. ಇದು ನೈಸಾಗೈತಲ್ಲ, ಅದಕ್ಕೋಸ್ಕರ. ನಿಮ್ಗೆ ಏನ್ಕರ ಬೇಕಾ ಇದು?
ಹಾಂ ನೋಡಪ್ಪ.
ಇದು ಫ್ರೆಂಡ್ಸ್ ಕ್ವಾಲಿಟಿ ಪರವಾಗಿಲ್ಲ, ಚೆನ್ನಾಗೈತೆ. ಇದ್ರ ಪ್ರೈಸ್ ರಿಮೂವ್ ಮಾಡಿ, ರಿವೀಲ್ ಮಾಡಿ, ರಿವೀಲ್ ಮಾಡಿ, ರಿವೀಲ್ ಮಾಡಿ.
ಏನು ರೀ ಬಿಲ್ಲು?
ಇದ್ರ ರೇಟ್ ಹೇಳಪ್ಪಿ.
210.
ಹಾಂ
ಎಷ್ಟು?
ಫ್ರೆಂಡ್ಸ್, ಇದರ ಅಮೌಂಟ್ ಇವಿಷ್ಟು ಸೇರಿ ಸೆಟ್ಟು ಕೇವಲ ಕೇವಲ ಅನ್ಬಾರ್ದು ಫ್ರೆಂಡ್ಸ್, ಇದು ಸಹ ದೊಡ್ಡ ಅಮೌಂಟೇ, 140 ರೂಪಾಯಿ ಫ್ರೆಂಡ್ಸ್.
Wow!
Super ಅಲ್ಲ? ಅದಕ್ಕೆ ನಾನು ಬುಕ್ ಮಾಡೋದು. ನಾನಂದ್ರೆ ಯಾರು ಫ್ರೆಂಡ್ಸ್? ನಾನಂದರೆ ಕಂಜೂಸ್. ಇದನ್ನ ಹೊಲಿಸ್ತೀನಿ ಫ್ರೆಂಡ್ಸ್ ನಾಳೆ. ಇವೆರಡೂ ಇದೇನು ಬೇಡ ಅನ್ಕೋತೀನಿ, ಎರಡು ಹೊಲ್ಸ್ಬಿಡ್ತೀನಿ. ಹೊಲ್ಸ್ಕೊಡ್ತೀಯಾ? ಹ್ಞೂ ಫ್ರೆಂಡ್ಸ್, ಹೊಲ್ಸ್ಬಿಡೋದೇ ಬೆಸ್ಟು. ಬಿಚ್ಕೋತೈತೆ ಸ್ಟಿಚಿಂಗು ಈ ಜೋಪುಗಳೆಲ್ಲ. ಇದ್ರಲ್ಲಿ ಏನಾರು ಇಕ್ಕೋಬೋದು. ಸಡನ್ ನಮಗೇನು ಬೇಕು ಐಟಮ್ಗಳು, ಅದಕ್ಕೆ ಅದನ್ನ ಪ್ಯಾಕ್ ಮಾಡಿರ್ತೀನಿ.
ನಿಮ್ಮ ಅಪ್ಪ ಹಚ್ಕೊಡ್ತೀನಿ.
ಇದೊಂದು ಆರ್ಡರ್ ಮಾಡ್ಕೊಂಡೆ ಫ್ರೆಂಡ್ಸ್. ಇನ್ನೂ ಇನ್ನೂ ಎರಡು ಐಟಮ್ ಬರ್ತಿದೆ ಫ್ರೆಂಡ್ಸ್. ಎರಡು ಬರ್ತಿದೆ ಫ್ರೆಂಡ್ಸ್. ಆದರೆ ಒಂದು ತೋರ್ಸೋಕ್ಕಾಗಲ್ಲ ಫ್ರೆಂಡ್ಸ್, ಸಾರಿ. ಅದು ಸೋ ಸೀಕ್ರೆಟು, ಹೆಣ್ಮಕ್ಳು ಸೀಕ್ರೆಟ್, ಅದಕ್ಕೆ ತೋರ್ಸೋಕ್ಕಾಗಲ್ಲ. 140 ರೂಪಾಯಿಗೆ ಇಷ್ಟೊಳ್ಳೆ ಪ್ರಾಡಕ್ಟ್ ಅಲ್ಲ ಫ್ರೆಂಡ್ಸ್, ಖುಷಿ ಆಯಿತು. ಇನ್ನೊಂದೆರಡು ಈ ಥರ ಕಡಿಮೆದು ದುಡ್ಡಿದ್ದಾಗ ಬುಕ್ ಮಾಡಿಟ್ಕೊಂಡ್ರೆ ಆವಾಗವಾಗ ಫ್ರಿಜ್ ಮೇಲೆ ಕವರ್ ನಾವು ಚೇಂಜ್ ಮಾಡ್ತಾ ಇದ್ರೆ ಬಾಳಿಕೆ ಬರ್ತಾವೆ ಫ್ರೆಂಡ್ಸ್. ಒಂದೇ ಹಾಕಿ ಅದನ್ನೇ ಒಗ್ದು ಅದನ್ನೇ ಒಣಗಿಸಿ ಹಾಕಿದ್ರೆ ಬೇಗ ಹಾಳಾಗ್ಬಿಡ್ತೈತೆ ಫ್ರೆಂಡ್ಸ್. ಚೇಂಜ್ ಮಾಡ್ತಾ ಇರಬೇಕು, ಲೈಫಲ್ಲಿ ಚೇಂಜಸ್ ಇರಬೇಕು. ಮತ್ತು ನಾನು ಹಳೆ ವೇಲ್ಗಳು ಅವು ಇವು ಹಾಕ್ತಿದ್ನಲ್ಲ, ಅವೆಲ್ಲ ಸ್ಕಿಪ್ ಮಾಡ್ತಾಯಿದ್ದೀನಿ friends. I am very traditional model ಎಲ್ಲ ಪರ್ಫೆಕ್ಟ್ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಏನೇನು ಎಲ್ಲೇ ಇರಬೇಕು ಅದಲ್ಲೇ ಇರಬೇಕು. ನನ್ನ ಕಂಜೂಸ್ತಲ್ಲಿ ಎಲ್ಲೂ ಉಪಯೋಗಿಸಲ್ಲ ಫ್ರೆಂಡ್ಸ್. ಅಲ್ಲ ಹಾಕ್ಬಾರ್ದು ಹಾಕೋದು, ಇಕ್ಬಾರ್ದು ಇಕ್ಕೋದು ಏನು ಮಾಡಲ್ಲ ಫ್ರೆಂಡ್ಸ್. ನಾನು ಹೆಂಗೆ ಬೇಕೋ ಹಂಗೆ ಇರ್ತೀನಿ, ಅಲ್ಲ ಹೆಂಗಿರ್ಬೇಕು ಹಂಗೆ ಇರ್ತೀನಿ ಫ್ರೆಂಡ್ಸ್. ಏನಂತ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಅಂದರೆ ಏನೇನು ಐಟಮ್ ಮೇಲೆ ಏನೇನು ಹಾಕ್ಬೇಕು ಅದೇ ಹಾಕ್ತೀನಿ ಫ್ರೆಂಡ್ಸ್, ಅಷ್ಟೇ. ಇಷ್ಟೇಳಿ ನಾನು ಮಾತುಕತೆನ ಮುಗಿಸಿ ಕಿಚನ್ ಕಡೆ ಓಡ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳಲ್ವಾ ಫ್ರೆಂಡ್ಸ್, ನಾನು ಬಟ್ಟೆ ಒಗಿದ್ದಿದ್ದ ದಿನ ಮಳೆ ಬಂದೇ ಬರ್ತಿದೆ ಅಂದ್ಬಿಟ್ಟು. ನೋಡಿ ಪ್ರತ್ಯಕ್ಷ ಆಗಲೇ ಸರ್ರಂತ. Hello man side please. ನಿಮ್ಮೂರ ಕಡೆ ಮಳೆ ಇಲ್ಲ ಅಂದರೆ ಹೇಳ್ರಿ ಫ್ರೆಂಡ್ಸ್, ಒಂದು ರೌಂಡ್ ಬಂದು ಬಟ್ಟೆ ಹೋಗಿ ಕೊಟ್ಬಿಟ್ಟು ಬರ್ತೀನಿ ಊರವ್ರಿಗೆಲ್ಲ. ಜೋರು ಮಳೆ ಪ್ರವಾಹ. ಓಕೆ ಫ್ರೆಂಡ್ಸ್, ಈಗ ಚಪಾತಿ ಹಿಟ್ಟು ಸ್ವಲ್ಪ ಐತಲ್ಲ, ಈಗ ಶಿವ ಏನು ತಿನ್ನಲ್ಲ ಫ್ರೆಂಡ್ಸ್. ಅನ್ನ ಸಾಂಬಾರು ಇತ್ತು, ಮತ್ತು ಒಂದು ಸ್ವಲ್ಪ ಚಪಾತಿ ಪಲ್ಯ ಇತ್ತು, ಅದನ್ನೇ ತಿಂದು. ಇದನ್ನು ಯಾಕೆ ಮಾಡ್ತಿದ್ದೀನಿ ಅಂದರೆ ಹಾಲೈತೆ ನಾಳೆ ಟೀಗೆ ಬೆಳಗ್ಗೆ ಬೆಳಗ್ಗೆ ಈ ಥರ ಚಪಾತಿ ತಿಂದರೆ ಹೆಂಗಿರ್ತೈತೆ ಗೊತ್ತಾ ಫ್ರೆಂಡ್ಸ್. ನಾಳೆನೇ ಮಾಡ್ಕೋಬೋದಿತ್ತು. ಹಿಟ್ಟು ಕಲಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಅನ್ನಪೂರ್ಣೇಶ್ವರಿಗೆ ಲಕ್ಷ್ಮೀದೇವಿಗೆ ಇಬ್ರಿಗೂ ಕೋಪ ಬರ್ತಿದ್ದಂತೆ ಫ್ರೆಂಡ್ಸ್. ಅದಕ್ಕೆ ನಾವು ಇದನ್ನು ಚಪಾತಿ ಮಾಡಿ ಇಟ್ಬಿಟ್ಟು ಬೆಳಗ್ಗೆಗೆ ಬಿಸಿ ಮಾಡ್ಕೊಂಡು ತಿನ್ನೋ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ಹಿಟ್ಟು ಮಿಕ್ಕೈತಲ್ಲ, ವೇಸ್ಟ್ ಮಾಡಬಾರ್ದು ಅಂತ ಮಾಡ್ತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇಲ್ಲಂದಿದ್ರೆ ನಾನು ಮಾಡ್ತಾನೆ ಇರಲಿಲ್ಲ ಅಡುಗೆ. ಇವಾಗ ಇರೋದೇ ಸಾಕಾಗಿರೋದು. ಈಗ ಮಾಮೂಲಿ ನಾನು ಚಪಾತಿ ಹಿಟ್ಟು ಒಂದು 4 ಚಪಾತಿಗೆ ಆಗೋಷ್ಟೈತೆ ಫ್ರೆಂಡ್ಸ್ ಅಷ್ಟೇ.
ಚಪಾತಿ ನಾವು ಕಲಸಿ ಇಡ್ತೀವಲ್ಲ ಫ್ರೆಂಡ್ಸ್, ಒಂದು ಅರ್ಧ ಅವರ್ 1 ಅವರಲ್ಲಿ ಮಾಡಿದ್ರೆ ಅದು ಒಂದು ಸ್ವಲ್ಪ ಹದ ಕರೆಕ್ಟಾಗಿರ್ತೈತೆ. ಇನ್ನೂ ಜಾಸ್ತಿ ಬಿಟ್ಬಿಟ್ರೆ ನೋಡಿ, ಈಗ ಮಧ್ಯಾಹ್ನ ಕಲಸಿರೋದು ರಾತ್ರಿ ಮಾಡ್ತಿದ್ದೀನಲ್ಲ, ಅದು ಇದಕ್ಕಿದ್ದಂಗೆ ಆಟೋಮೆಟಿಕ್ಕಾಗಿ ತೆಳ್ಳಗಾಗ್ಬಿಡ್ತೈತೆ. ಮತ್ತು ನಾವು ಹಿಟ್ಟು ಕಲಸಿ ಇಡ್ತೀವಿ ಅಂದರೆ ಅರ್ಧ ಅವರ್ ಇಟ್ಬಿಟ್ಟೆ ಮಾಡಬೇಕು. ತಕ್ಷಣ ಹಿಟ್ಟು ಕಲಸಿ ತಕ್ಷಣ ಮಾಡಿದ್ರೆ ಚೆನ್ನಾಗಿ ಬರಲ್ಲ. ಅದಕ್ಕೆ ಹಂಗೆ ಮಾಡ್ತಿರೋದಕ್ಕೆ ಸ್ವಲ್ಪ ತೆಳ್ಳಗಾಗ್ತೈತೆ, ಏನು ಅನ್ಕೋಬೇಡ್ರಿ. ಮಾಮೂಲಿ ನನ್ನ ಫೇವ್ರೇಟು 3 ಲೇಯರ್ ಚಪಾತಿ, ಬಿಡಿಸ್ಕೊಂಡು ಬಿಡಿಸ್ಕೊಂಡು ತಿನ್ನೋಕೆ ಚೆನ್ನಾಗಿರ್ತೈತೆ ಅಂದ್ಬಿಟ್ಟು ಈ ಥರ ಒತ್ಕೊಂಡು ಹೆಂಚ್ ಮೇಲೆ ಉಲ್ಟಾ ಮಾಡಿ ಮಾಡಿ ಬೇಯಿಸ್ಕೊಳ್ತಾಯಿದ್ದೀನಿ. ಮಧ್ಯದಲ್ಲಿ ಒಂದು ಸ್ವಲ್ಪ ಎಲ್ಲ ಕಿತ್ತೋಗೈತೆ, ತೆಳ್ಳಗಾಗೋಗೈತಲ್ಲ, ಹಂಗಾಗಿ ಕೊತ್ತಂಬರಿ ಸೊಪ್ಪು ಅವು ಇವು ಸಿಕ್ಕಾಕೊಂಡೈತೆ. ನಾವೇ ತಾನೇ ತಿಂತೀವಿ ಫ್ರೆಂಡ್ಸ್ ಅಂದ್ಬಿಟ್ಟು ಹಿಂಗೆ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಬರ್ತೈತೆ ಫ್ರೆಂಡ್ಸ್ ಈ ಥರ ಗೋಧಿ ಹಿಟ್ಟಲ್ಲಿ ಬಟ್ಟೆ ಥರ ಇರ್ತೈತೆ ಈ ಥರ ಚಪಾತಿ ಮಾಡ್ಕೊಂಡು ತಿನ್ನೋಕ್ಕೆ.
ಫ್ರೆಂಡ್ಸ್, ಚಪಾತಿ ಎಲ್ಲ ಮಾಡಿ ಆಯಿತು. ಈಗ ಚೋಟುಗೋಸ್ಕರ ನಾನೊಂದು ಸ್ಪೆಷಲ್ ಡಿಶ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಕಳ್ದೋಗ್ಬಿಡ್ಬೇಕು ತಿನ್ಬಿಟ್ಟು ಇವತ್ತು. ಸಾಕಿಷ್ಟೇ, ಗೋಧಿ ಐಟಮ್ ಮೈದಾ ಐಟಮ್ ಜಾಸ್ತಿ ಕೊಡಬಾರ್ದು. ಯಾರದ ಯಾರನ್ನು ಬೊಗಳ್ತಿದ್ದೀಯ? ಹೊಸ ರೆಸಿಪಿ ನಿನಗೋಸ್ಕರ ಕಂಡಿಡ್ದೆ ಅಂತ ಹೇಳೋಕ್ಕಾಗಲ್ಲ, ನನ್ನ ಫೇವ್ರೆಟ್ ರೆಸಿಪಿ.
ನಿನ್ ಪ್ರಯೋಗ ಮತ್ತೆ ನನ್ ಮೇಲೇನು ಸ್ಟಾರ್ಟ್ ಮಾಡ್ದ? ನಾನಿನ್ನೂ ಜಾಸ್ತಿ ದಿನ ಬದುಕ್ಬೇಕು, ಇದೆಲ್ಲ ಮಾಡ್ಬೇಡ.
ಅವಿಸಿಟ್ಟ
ಸೂಪರ್ ಹಿಟ್ಟು.
ಅಲ್ಲೊಬ್ಬ ಹೊಟ್ಟೆ ಕಿಚ್ಚು ಪಡ್ತಾವನೆ ಸೈಕಲ್ ಗ್ಯಾಪಲ್ಲಿ.
ನಂಗೇನ್ ಹೊಟ್ಟೆ ಕಿಚ್ಚಿಲ್ಲ, ಸುಮ್ನೆ ನೋಡ್ದೆ.
ಐ ಮುಚ್ಚಿಕೋತವನೆ.
ಇದನ್ನೆಲ್ಲ ಕಣ್ಣಲ್ಲಿ ನೋಡಕ್ಕಾಗ್ತಾ ಇಲ್ಲ.
ಇದು ಟಾಮುಗೆ special food friends. Take it baby.
Tamu, wait ಮಾಡು, ನಾನು ಟೇಸ್ಟ್ ನೋಡ್ತೀನಿ.
ಇವನೆಂತ ಹೊಟ್ಟೆ ಕಿಚ್ಚಂದ್ರೆ ಅವನಿಗೆ ಬಿಡು,
ಬಕಾಸುರ ಇರ್ಬೇಕು ಇವನು, ನನ್ನ ಊಟನೇ ಕಿತ್ಕೋತಾನೆ.
ಅವನಿಗೂ ಹಾಕಿದ್ದೀನಪ್ಪ ಪಟ್ಲಲ್ಲಿ.
ಅದು ಫೋರ್ಸಂಗ್ ಅದು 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 ಕ್ರಾಕ್ ಅದು.
ಹಾ ತಿನ್ನ, ಅವನ್ನ ಹೊರಗಡೆ ಕಳಿಸಿದ್ದೀನಿ.
ನಾನ್ ತಿನ್ನಲ್ಲ.
ಇದು
ಟಾಮು ಅಡ್ಜಸ್ಟ್ ಮಾಡ್ಕೊಳ.
ಚೋಟು ಎಂಜಲ್ ಮಾಡಿರೋದು ನಾನ್ ತಿನ್ನಲ್ಲ. ವ್ಯಾ.
ಹೆಂಗಿಂತವ್ರ ಹತ್ರ ಬಾಳೋದು?
ಇನ್ನೊಂದ್ಸಲ ಅವ್ನು ನನ್ನ ಊಟ ತಿನ್ನಕ್ ಬರ್ಲಿ, ಸರಿಯಾಗಿ ಮಾಡ್ತೀನಿ.
ಏನಾಗಲ್ಲ ತಿನ್ನ, ಅವನು ಚಿಕ್ಕ ಮಗು.
ಅವನು ಚಿಕ್ಕ ಮಗು ಆದ್ರೆ ನಾನೇನು ದೊಡ್ಡ ಕತ್ತೆನಾ?
ನೀನಾದ್ರೂ ಹೇಳಪ್ಪಿ.
ಯಾರು ಏನು ಹೇಳೋದ್ ಬೇಡ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಂಡು ತಿಂತೀನಿ ಬಿಡು.
ಬಿಲ್ಡಪ್ ಜಾಸ್ತಿ ಫ್ರೆಂಡ್ಸ್ ಇವನು ಇತ್ತೀಚೆಗೆ.
ನನಗೆ ತಿನ್ನಲ್ಲ.
ನಿನ್ನಂಗೆ ಟಾಮಿಗೆ ಹೋಲಿಸ್ಕೋತೀರಪ್ಪಿ ನಿನ್ನ ಲೈಫ್ನ ನೀನೇ.
ನನ್ನ ಥರ ಬುದ್ಧಿ ಕಲ್ತಾನೆ, ಏನು ತಿನ್ನಲ್ಲ.
ಬಿಲ್ಡಪ್ ರಾಜ. ಓಕೆ ಫ್ರೆಂಡ್ಸ್, ಚಪಾತಿ 4 ಆಯಿತು. ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ನಾಳೆ ಟಿಫನ್ಗಿದೆ ನನಗೆ ಸೂಪರ್ ಡೂಪರಾಗಿ ಒಂದು ರೆಸಿಪಿ ಮಾಡ್ಕೋತೀನಿ. ಹಾಲು ಪ್ಯಾಕೆಟ್ ಓಪನ್ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್, ಅದು ಕಾಯಿಸ್ಬೇಕು ಫ್ರೆಂಡ್ಸ್. ಇವತ್ತು ನಾನು ನನ್ನ ಲೈಫಲ್ಲಿ ಕಠಿಣವಾದ ನಿರ್ಧಾರ ತಗೋತಾ ಇದ್ದೀನಿ ಫ್ರೆಂಡ್ಸ್. ಅದೇನಂದರೆ ಈಗ 9:30, ಈಗ ನಾನು ಪಾತ್ರೆ ತೊಳೆಯಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ಬೆಳಗ್ಗೆಂತ ತೊಳೆದಿಲ್ಲ, ಅದೇ ಫ್ರೆಂಡ್ಸ್ ಅವ್ರು ಇವರು ಬಂದಿದ್ರಲ್ಲ, ನನಗೆ ಯಾರು ಮನೆಗೆ ಬಂದಾಗ ಕೆಲಸ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಬೇಜಾರಾಗ್ತಿದೆ. ಅವ್ರಿಗೆ ಟೈಮ್ ಕೊಡಬೇಕು. ಎಷ್ಟು ನಮಗೆ ಟೈಮ್ ಕೊಟ್ಟು ನಮ್ಮ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಅಂದರೆ, ಅವ್ರ ಮನೆಗೆ ಬಂದಿದ್ದಾರೆ ಅಂದರೆ ನಾನು ಅವ್ರಿಗೆ ಟೈಮ್ ಕೊಡಬೇಕು ಅಂದ್ಬಿಟ್ಟು ಮಾತುಕತೆಗೆಲ್ಲ ಕುತ್ಕೊಂಡು ಡೀಪಾಗಿ ಡಿಸ್ಕಷನು ಏನೇನೋ ಮುಗೀತು. ಅದಕ್ಕೆ ಪಾತ್ರೆಗಳೆಲ್ಲ ಹಂಗೆವೆ, ಹಾಗೆ ಮಲಗಿದ್ರೆ ನಿದ್ದೆ ಬರಲ್ಲ ಫ್ರೆಂಡ್ಸ್. ನಾಗಿಣಿ ಥರ ಕಾಡ್ತವೆ ಪಾತ್ರೆಗಳು ರಾತ್ರಿ ಎಲ್ಲ. ಬತ್ತಿಯಪ್ಪ ನೀನು ಮಾತುಕತೆಗೆ ಪಾತ್ರೆ ಉಜ್ಬೇಕಾರೆ?
ನೈ ನೈ ಪುಚ್ಕ.
ಛೀ, ಹಿಂದಿ ಕೇಳ್ಬಿಟ್ರೆ ಹಿಂದಿನೇ ಮರ್ಡರ್ ಮಾಡ್ಕೋತೈತೆ. ಓಕೆ ಫ್ರೆಂಡ್ಸ್, let start. ಪಾತ್ರೆ ಬೆಳಗಿಂಗ್. ಇಷ್ಟು ಭಯಂಕರವಾದ ಕತ್ಲೆಯಲ್ಲಿ ಪಾತ್ರೆ ತೊಳೆಯೋಕ್ಕೆ ಬೇಕಾಗಿರೋದು ಸೋಪು ನಾರು ಅಲ್ಲ ಫ್ರೆಂಡ್ಸ್, ದಮ್ ಅಂಡ್ ಮೀಟ್ರು, ದಮ್ ಅಂಡ್ ಮೀಟ್ರು. ಆ ಮೀಟ್ರ್ ಜೊತೆಗೆ ಪಾತ್ರೆ ತೊಳೆಯಕ್ಕೆ ಹೊರಟಿದ್ದೀನಿ.
ನನಗೂ ರಾತ್ರಿನೇ ಈ ಥರ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಂಡು ಬೆಳಗ್ಗೆ ಫ್ರೆಶ್ ಆಗಿದ್ದು ಅಡುಗೆ ಒಂದು ಮಾಡೋ ಥರ ಪ್ಲ್ಯಾನ್ ಮಾಡ್ಕೊಳ್ಳೋಕೆ ಇಷ್ಟ ಫ್ರೆಂಡ್ಸ್. ಸುಮಾರು ವರ್ಷ ನಾನು ಇದೇ ಥರ ಮಾಡಿ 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 ಕೋಲ್ಡ್ ಆಗಿಬಿಟ್ಟು ಬ್ರೀತಿಂಗ್ ಪ್ರಾಬ್ಲಮ್ ಬಂದೈತೆ ಫ್ರೆಂಡ್ಸ್. ಅದಕ್ಕೆ ಈ ಕೆಲಸನೆಲ್ಲ ಇತ್ತೀಚೆಗೆ ಬಿಟ್ಟಿದ್ದೀನಿ. ಈಗ ಒಂದು 6 ತಿಂಗಳಿಂದ ಅಷ್ಟೇ ಬಿಟ್ಟಿರೋದು ಫ್ರೆಂಡ್ಸ್. ಈ ಪ್ರಾಬ್ಲಮ್ ಜಾಸ್ತಿ ಆದಮೇಲೆ. ಅದಕ್ಕೆ ಮುಂಚೆ ನೈಟಲ್ಲೆಲ್ಲ ಕೆಲಸ ಮಾಡಿ ಮುಗಿಸ್ಕೊಳ್ತಾ ಇದ್ದೆ. ಒಂಥರ ಆರಾಮ್ ಅನಿಸ್ತಿದೆ, ಹೆಲ್ತ್ ಪ್ರಾಬ್ಲಮ್ ಆಗ್ತಿದೆ. ಬೇರೆ ಹೆಣ್ಮಕ್ಳು ಏನಾರ ನೈಟಲ್ಲಿ ಕೆಲಸಗಳೆಲ್ಲ ಮಾಡ್ಕೊಳ್ತಾ ಇದ್ರೆ ದಯವಿಟ್ಟು ನಿಲ್ಲಿಸ್ಬಿಡಿ. ಈಗ ನಾವು ತಕ್ಷಣಕ್ಕೆ ಮನೆ ಕ್ಲೀನ್ ಆಗಲಿ, ಬಾಗಿಲು ಕ್ಲೀನ್ ಆಗಲಿ, ಬೆಳಗ್ಗೆ ಇದ್ದರೆ ಮೈಂಡ್ ಫ್ರೆಶ್ ಆಗಿರಲಿ ಅಂತ ಮಾಡೋಕೆ ಹೋಗ್ತೀವಿ. ಅದು ನೋಡಿದ್ರೆ ಮುಂದೆ ನಮಗೆ ಸೈಡ್ ಎಫೆಕ್ಟ್ಗಳು ಆಗ್ತವೆ. ನಾವು ಚೆನ್ನಾಗಿದ್ರೆ ಇಂಥವು ರಾಶಿ ರಾಶಿ ಗಟ್ಟಲೆ ಪಾತ್ರೆಗಳು ತೊಳಿಬೋದು. ನಮ್ಗೇನಾರು ಹೆಚ್ಚು ಕಡಿಮೆ ಆಗ್ಬಿಟ್ರೆ ನೋ ಪ್ರಾಬ್ಲಮ್ ಫ್ರೆಂಡ್ಸ್, ನಮ್ಮ ಜಾಗಕ್ಕೆ ಇನ್ನು ಯಾರಾದರೂ ಬಂದಿರ್ತಾರೆ, ನಾವೇ ಬೇಕು ಅಂತ ಯಾರು ಕಾಯ್ಕೊಂಡು ಕೂತಿರಲ್ಲ ಮನೆಯಲ್ಲಿ. ಅದಕ್ಕೆ ನಮ್ಮ ಹೆಲ್ತನ್ನ ನಾವು ಹುಷಾರಾಗಿ ನೋಡಿಕೊಂಡು ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಯಾವತ್ತಿದ್ರೂ ಲೈಫ್ ಲಾಂಗು ನಾವು ಎಷ್ಟು ವರ್ಷ ಬದುಕಿರ್ತೀವೋ ಅಷ್ಟೊತ್ತು ವರ್ಷವರೆಗೂ ಇವೆಲ್ಲ ನಮ್ಮ ಸ್ವತ್ತೆ, ಎಲ್ಲೂ ಹೋಗಲ್ಲ. ಈ ಕೆಲಸಗಳನ್ನ ನಾವೇ ಮಾಡಬೇಕು, ಅದಕ್ಕೆ ತಲೆ ಕೆಡ್ಸ್ಕೊಬಾರ್ದು. ನೀರು ಮನೆ ಇರೋದ್ರಿಂದ ಸರಿ ಹೋಯ್ತು ಫ್ರೆಂಡ್ಸ್. ರಾತ್ರಿ 10 ಗಂಟೆಲಿ ಪಾತ್ರೆ ತೊಳಿತಾ ಇರೋದ್ರಿಂದ ಇವಾಗೇನು ಸೊಳ್ಳೆ ಇಲ್ಲ ಫ್ರೆಂಡ್ಸ್. ಒಂದು 9 ಗಂಟೆ 8 ಗಂಟೆ ಒಳಗಡೆ ಏನಾರ ಕುತ್ಕೊಬಿಟ್ರೆ ಅಷ್ಟೇ, ಅಸ್ಥಿ ಪಂಜರ ಮಾಡಿ ಕಳಿಸ್ಬಿಡ್ತವೆ ಇರೋ ಬರೋ ಬ್ಲಡ್ಡೆಲ್ಲ ಕುಡ್ಕೊಂಡು. ಇಷ್ಟೊತ್ತ ಮೇಲೆ ಏನೋ ಅಷ್ಟೊಂದು ಸೊಳ್ಳೆಗಳಿರಲ್ಲ. ಇದು ನೀರು ಮನೆ ಫ್ರೆಂಡ್ಸ್, ಸೈಡಲ್ಲಿ ಒಂಥರ ಪಾಚಿ ಥರ ಕಾಣಿಸ್ತಿತ್ತಲ್ಲ, ಅದು ನೀರು ಲೀಕೇಜ್ ಆಗಿ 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 ಆಗ್ತಾ ಇರೋದು, ಗಟ್ಟಿ ಆಗ್ಬಿಟ್ಟೈತೆ. ತುಂಬ ಸಲ ಪ್ಲಾಸ್ಟಿಕ್ ಮಾಡಿಸ್ತೀವಿ, ನೀರೆಲ್ಲ ವೇಸ್ಟ್ ಆಗ್ತೈತಲ್ಲ, ಮತ್ತು ನೋಡೋಕೆ ಅಸಹ್ಯವಾಗಿ ಕಾಣಿಸ್ತೈತಲ್ಲ ಅಂದ್ಬಿಟ್ಟು ಅದು ಮಾಮೂಲಿ ಅದೇ ಹಂಗೆ ಬರ್ತಾ ಇರ್ತೈತೆ. ಅದಕ್ಕೆ ನೋಡಿ ನೋಡಿ ಹಂಗೆ ಬಿಟ್ಬಿಟ್ವಿ. ಅದೊಂದು ಸ್ವಲ್ಪ ವೀಡಿಯೋದಲ್ಲಿ ಚೆನ್ನಾಗಿ ಕಾಣಿಸಲ್ಲ. ನಮ್ಮ ಮನೆಯಲ್ಲಿ ಅದೊಂದು ಮಿಸ್ಟೇಕ್ ಬಿಟ್ರೆ, ಅದು ಬಿಟ್ಟರೆ ಈ ಮನೆ ನನಗೆ ತುಂಬ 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 ಫೇವ್ರೇಟ್. ಊರಲ್ಲಿರೋ ಮನೆಗಿಂತನೂ ಈ ಮನೆಗೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಈ ಮನೆ ಬಿಟ್ಟು ಒಂದಿನನೂ ಇರೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ. ತುಂಬ ವರ್ಷ ಇರ್ತೀವಲ್ಲ, ಒಂಥರ ಕನೆಕ್ಷನ್ ಬೆಳ್ಕೊಬಿಟ್ಟಿರ್ತೈತೆ. ಸುಮ್ಮನೆ ಹಂಗೆ ಈ ಮನೆ ಬಿಟ್ಟು ಹೋಗೋಣ ಬೇರೆ ಕಡೆ ಅಂತ ನೆನ್ಸ್ಕೊಂಡ್ರೂ ನೆನ್ಸ್ಕೊಳಕ್ಕಾಗಲ್ಲ. ಎಷ್ಟೋ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ ಅಂದರೆ ಯಾವುದೋ ಜನ್ಮದಲ್ಲಿ ಇದು ನಂದೇ ಮನೆ ಆಗಿತ್ತೇನೋ, ನಂದೇ ಜಾಗ ಆಗಿತ್ತೇನೋ. ಅಪ್ಪ, ಈ ಮಾತುಗಳನ್ನ ಓನರ್ ಮಾತ್ರ ಕೇಳಿಸ್ಕೊಬಾರ್ದು, ಈಗಲೇ ಮನೆಯಿಂದ ಆಚೆ ಕಳಿಸ್ತಾರೆ ನನ್ನನ್ನಂತೂ.
ಓಕೆ ಫ್ರೆಂಡ್ಸ್, ನಿಮ್ಮ ಸ್ಕಿನ್ ಕೇರ್ ಏನು ಅಂತ ಕೇಳಿದ್ರಿ. ನಂಗೆ ನಾಚಿಕೆನೋ ನಾಚಿಕೆ. ಡೈರೆಕ್ಟಾಗಿ ನೋಡೋಕೆ ನಾನು ಜಾಸ್ತಿ ಕಪ್ಪಗಿದ್ದೀನಿ ಫ್ರೆಂಡ್ಸ್, ಇಂಡೈರೆಕ್ಟಾಗಿ ಫಿಲ್ಟರ್ ಗಿಲ್ಟ್ರಲ್ಲಿ ಹಿಂಗೆ ಚೆನ್ನಾಗಿ ಕಾಣಿಸ್ತೀನಿ. ಆದರೂ ನನ್ನ ಸ್ಕಿನ್ ಕೇರ್ ಶೇರ್ ಮಾಡ್ಕೋತೀನಿ friends. This is very very costly product. This costly product from doctor, Ayurvedic doctor Madhu friends.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಹೊಸ ಫ್ರೆಂಡ್ಸಿಗೆ ಗೊತ್ತಿಲ್ವಲ್ಲ, ಅದಕ್ಕೆ ಹೇಳಿದೆ ಫ್ರೆಂಡ್ಸ್. ಇದು ಕ್ಯಾರೆಟ್ ಆಯಿಲ್ ಫ್ರೆಂಡ್ಸ್, ಇದು ನಾನೇ ಮಾಡಿದ್ದು. ಇದಕ್ಕೆ ಒಂದು ಸ್ಪೂನ್ ಕ್ಯಾರೆಟ್, ಒಂದು ಸ್ಪೂನು ಬೀಟ್ರೋಟು ತುರ್ದಿ ಇಟ್ಕೋಬೇಕು. ಅಗಸೆ ಬೀಜ ಒಂದು ಸ್ಪೂನು, ಆರೆಂಜ್ ಸಿಪ್ಪೆ ಒಣಗಿಸಿ ಇಟ್ಕೊಂಡಿರೋದು, ಇಲ್ಲದೆ ಸ್ಕಿಪ್ ಮಾಡಿಬಿಟ್ರಿ ಫ್ರೆಂಡ್ಸ್. ಕೊಬ್ಬರಿ ಎಣ್ಣೆ ಒಂದು ಚಿಕ್ಕ ಗ್ಲಾಸಲ್ಲಿ, ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸು ಇಲ್ಲ ಅರ್ಧ ಗ್ಲಾಸು. ಇವೆಲ್ಲವನ್ನು ಚೆನ್ನಾಗಿ ಕೊತ್ತ ಕೊತ್ತ ಕುದಿಸಿ ಸೋಸ್ಕೊಂಡ್ರೆ ಈ ಥರ ರೆಡಿ ಆಗ್ತೈತೆ ಫ್ರೆಂಡ್ಸ್. ಇದೇ ನನ್ನ ನೈಟ್ ಸ್ಕಿನ್ ರೋಟೀನ್. ಮತ್ತು ನೀವು ಇದು ಕೇಳಿದ್ರಿ ಫ್ರೆಂಡ್ಸ್, ಸನ್ಸ್ಕ್ರೀನ್ ಯಾವುದು ಯಾವುದು ಅಂತ ಹೊಸ ಫ್ರೆಂಡ್ಸು. ಇದೆ friends, Lakme 9 to 5 skin
Perfect collection sun expert super matte sunscreen lotion SPF 25 PA++++ ಅಂತ ಐತೆ. ಇಷ್ಟು ಫ್ರೆಂಡ್ಸ್. ಇದರ ರೇಟು ಪ್ರೈಸು ಬಂದ್ಬಿಟ್ಟು 270 ರೂಪಾಯಿ. ಇಷ್ಟು ಫ್ರೆಂಡ್ಸ್. ಇದು ತಗೊಂಡು ಮಾದೇಶ್ವರ ಬೆಟ್ಟಕ್ಕೆ ಹೋದಾಗ ತಗೊಂಡೆ. ಶಿವರಾತ್ರಿಯಿಂದ ಇಲ್ಲಿಗೆ 3, 4, 6, 7 ತಿಂಗಳಾಗ್ತಾ ಬಂತು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಖಾಲಿ ಮಾಡಬೇಕು. ವರ್ಷಕ್ಕೆ ಎರಡು ಇದ್ರೂ ಸಾಕು ಫ್ರೆಂಡ್ಸ್. ಈ ಥರದ್ದು ಡೇ ಟೈಮ್ ಮಾತ್ರ ಯೂಸ್ ಮಾಡ್ತೀವಲ್ಲ, ನೈಟ್ ಟೈಮ್ ಇದು ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್ ನಮ್ಮ ಸ್ಕಿನ್ ಕೇರ್ಗಳು. ನಾವೇನೋ ಕಾಸ್ಟ್ಲಿ ಗಿಸ್ಟ್ಲಿ ಅವು ಇಲ್ಲ ಇಲ್ಲ ಫ್ರೆಂಡ್ಸ್. ಅದು ಪ್ಯಾರ್ ಆ್ಯಂಡ್ ಲವ್ಲಿನಲ್ಲೇ ಇದ್ದೆ. ಇತ್ತೀಚೆಗೆ ಇವಕ್ಕೆಲ್ಲ ಶಿಫ್ಟ್ ಆದೆ ಒಂದು ವರ್ಷದಿಂದ. ಅದು ಸ್ಕಿನ್ಗೆ ಸೆಟ್ ಆಗೋಯ್ತು. ಇದು ನೆಕ್ ಕೇರ್ಗೆ ಅಂದ್ಬಿಟ್ಟು ನೆಕ್ ಬ್ಲಾಕ್ ರಿಮೂವಲ್ಗೆ ಅಂತ ಸೋಪ್ ತರಿಸ್ನಲ್ಲ ಫ್ರೆಂಡ್ಸ್, ಗರ್ ಸೋಪು. ಫೇಸ್ ಮಾತ್ರ ಚಿಕ್ಕ ಮಗು ಥರ ಸ್ಕಿನ್ ಥರ ಅನಿಸ್ತೈತೆ ನನಗೆ ಫೀಲು. ಸಖತ್ತಾಗಿ ಸೂಟ್ ಆಗೋಯ್ತು. ಅದಕ್ಕೆ ಖುಷಿ ಪಟ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೆಕ್ ಬ್ಲ್ಯಾಕ್ ಕಡಿಮೆ ಆಗಿಲ್ಲ ಅಂದಿದ ತಕ್ಷಣ ತಿರ್ಬಿ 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 ಸ್ಮಶಾನ ಕಡೆ ಎಸಿತೈತೆ, ಕಣ್ಣು ಕಾಣಿಸ್ತಿದ್ದಂಗೆ ಹೋಗ್ಬಿಡು ಅಂತ. ಅಪ್ಪಿ ನೀನು ಹಚ್ಕೊಪ್ಪಿ ಗರ್ ಸೋಪು, ಬೆಳ್ಳಗಾಗ್ತೀಯಾ. ಮದುವೆ ಆದ್ಮೇಲೆ ಗಂಡು ಮಕ್ಕಳು ಸ್ಕಿನ್ ಕೇರ್ ಎಲ್ಲ ಮಾಡಲ್ಲ ಫ್ರೆಂಡ್ಸ್, ಅದೇ ಬೇಜಾರು. ಮಾಡ್ದಿರೋದೇ ಬೆಸ್ಟು. ಮಾಡಿಬಿಟ್ರೆ ಯಾವಳನ್ನ ನೋಡೋಕ್ಕೋ ನನ್ನ ಗಂಡ ಹಿಂಗೆಲ್ಲ ರೆಡಿ ಆಗ್ತವ್ರೆ ಅಂತ ಡೌಟಲ್ಲೇ ಕೊರಗಬೇಕಿತ್ತು. ನೀನು ಹೆಂಗಿದ್ಯಾ ಹಂಗೆ ಇರಪ್ಪ. ಒಂದು ದೃಷ್ಟಿ ಬೊಟ್ಟು. ಸಾಕು. ಇಷ್ಟೇ ಫ್ರೆಂಡ್ಸ್ ನನ್ನ ನೈಟ್ ಸ್ಕಿನ್ ರುಟೀನು. ತಲೆಗಿಲೆ ಕೈ ಹಾಕೋಕ್ಕಾಗಲ್ಲ, ಹೊತ್ತು ಮುಳುಗಿದ್ಮೇಲೆ ತಲೆ ಬಚ್ಚೋದು ಅದೆಲ್ಲ ಒಳ್ಳೇದಲ್ಲ. ಅದಕ್ಕೆ ರಾತ್ರಿ ಹೊತ್ತು ನನ್ನ ತಲೆ ಹಿಂಗೆ ಇರ್ತೈತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಇದು ಹೆಸ್ರು ಬರ್ಕೊಳ್ಳೋ ಗ್ಯಾಪಲ್ಲಿ ನಿದ್ದೆ ಮಾಡಿಬಿಟ್ಟೈತೆ ಫ್ರೆಂಡ್ಸ್, ಅದಕ್ಕೆ ಮತ್ತೆ ಎಬ್ರಿಸ್ದೆ, ಅದಕ್ಕೆ ನಿದ್ದೆ ಕಣ್ಣಲ್ಲೈತೆ. Archita hi, Jashwant hi, Jiyan 16ನೇ ತಾರೀಕು happy birthday.
Hi. Hi. Happy birthday.
Janani, Gagan, Sakshya, Usha sister hi, Lakshmi sister, ವಿನೋದಣ್ಣ, Manya hi, Manoj, Gagan, Naveena, Chaitanya, Manya hi ಮಕ್ಕಳ, Manvitha, Varshita hi, Shyam hi, Avika all the best ಎಕ್ಸಾಮ್ಗೆ, Preethi hi, Bhanuprakash ಅವ್ರದ್ದು 15 ತಾರೀಕು happy birthday.
Hi. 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 All the best. Hi. Happy birthday.
Dhanya, Yashas all the best ಎಕ್ಸಾಮ್ಗೆ, Saraswati sister, Hansika hi.
All the best. Hi.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night. Bye.